ಎಲ್ಲರಿಗೂ ನಮಸ್ಕಾರಗಳು. ಅಂಗಾರಕ ಸಂಕಷ್ಟ ಚತುರ್ಥಿಯ ಶುಭಾಶಯಗಳು. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಂಗಾರಕ ಸಂಕಷ್ಟ ಚತುರ್ಥಿಯ ಆಚರಣೆಗಳು ಹಾಗೂ ಪ್ರಯೋಜನಗಳು ನಿಮಗೆ ತಿಳಿಯುತ್ತದೆ. ಈ ದಿನದಂದು ಅಂಗಾರಕ ಸಂಕಷ್ಟ ಚತುರ್ಥಿಯ ಮಹತ್ವ ಮತ್ತು ವಿಧಾನಗಳು ಹಾಗೂ ಆಚರಣೆಗಳನ್ನು ತಿಳಿಸಿಕೊಡುತ್ತೇನೆ. ತಿಂಗಳ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯನ್ನು ಸಂಕಷ್ಟ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಅದೇ ಸಂಕಷ್ಟ ಚತುರ್ಥಿ ಮಂಗಳವಾರದ ದಿನದಂದು ಬಂದರೆ ಅದನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಆಚರಿಸಲಾಗುತ್ತದೆ. 2026ರ ಮೊದಲ ಸಂಕಷ್ಟ ಚತುರ್ಥಿಯಾಗಿ ಅಂಗಾರಕ ಸಂಕಷ್ಟ ಚತುರ್ಥಿ ಬಂದಿದೆ. 2026ರ ಅಂಗಾರಕ ಸಂಕಷ್ಟ ಚತುರ್ಥಿಯ ಸಂಪೂರ್ಣ ಮಾಹಿತಿ ಹೀಗಿದೆ. ಸಂಕಷ್ಟ ಚತುರ್ಥಿ ವ್ರತವು ಗಣೇಶನಿಗೆ ಸಮರ್ಪಿತವಾದ ಅತ್ಯಂತ ಪವಿತ್ರವಾದ ವ್ರತವಾಗಿದೆ. ಈ ದಿನದಂದು ಗಣೇಶನನ್ನು ಪೂಜಿಸುವ ಸಂಪ್ರದಾಯವಿದೆ. ಸಂಕಷ್ಟ ಚತುರ್ಥಿ ವ್ರತವು ಪ್ರತಿ ತಿಂಗಳ ಕೃಷ್ಣ ಪಕ್ಷದ ನಾಲ್ಕನೇ ದಿನದಂದು ಬರುತ್ತದೆ. ಒಂದು ವೇಳೆ ಮಂಗಳವಾರದ ದಿನದಂದು ಸಂಕಷ್ಟ ಚತುರ್ಥಿ ತಿಥಿ ಬಂದರೆ ಅದನ್ನು ಬಹಳ ಶುಭವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇದನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಸಂಕಷ್ಟ ಎಂದರೆ ಅಪಾಯ ಅಥವಾ ಸಂಕಟದಿಂದ ಹಿಡಿತದಿಂದ ಪರಿಹಾರ ನೀಡುವುದು ಎಂಬುದಾಗಿದೆ. ಈ ದಿನದಂದು ಜನರು ಉಪವಾಸವನ್ನು ಆಚರಿಸುವ ಮೂಲಕ ತಮ್ಮ ಜೀವನದ ಎಲ್ಲ ಅಡೆತಡೆಗಳು ಮತ್ತು ದುರದೃಷ್ಟಗಳನ್ನು ನಿವಾರಿಸಲು ಗಣೇಶನನ್ನು ಪೂಜಿಸುತ್ತಾರೆ. 2026ರ ಮೊದಲ ಸಂಕಷ್ಟ ಚತುರ್ಥಿಯಾಗಿ ಅಂಗಾರಕ ಸಂಕಷ್ಟ ಚತುರ್ಥಿ ತಿಥಿ ಬಂದಿದೆ. 2026ರ ಮೊದಲ ಸಂಕಷ್ಟಿ ಅಥವಾ ಅಂಗಾರಕ ಸಂಕಷ್ಟ ಚತುರ್ಥಿಯ ಕುರಿತು ಒಂದಿಷ್ಟು ಮಾಹಿತಿ ಇಲ್ಲಿದೆ. ಅಂಗಾರಕ ಸಂಕಷ್ಟ ಚತುರ್ಥಿ ಶುಭ ಮುಹೂರ್ತವನ್ನು ನೋಡುವುದಾದರೆ, 2026ರ ಜನವರಿ 6 ಮಂಗಳವಾರ ಚತುರ್ಥಿ ತಿಥಿ ಆರಂಭ ಬೆಳಗ್ಗೆ 8:02ಕ್ಕೆ. ಗಣೇಶನ ಪೂಜೆಗೆ ಶುಭ ಸಮಯ ಬೆಳಗ್ಗೆ 9:51ರಿಂದ ಮಧ್ಯಾಹ್ನ 1:45ರ ಸಂಜೆ ಗೋಧೂಳಿ ಮುಹೂರ್ತವನ್ನು ಕೂಡ ಈ ದಿನದ ಪೂಜೆಗೆ ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಚತುರ್ಥಿ ತಿಥಿ ಮುಕ್ತಾಯ ಜನವರಿ 7 ಬೆಳಗ್ಗೆ 6:53. ಚಂದ್ರೋದಯ ಸಮಯ ಜನವರಿ 6ರ ರಾತ್ರಿ 8:54ಕ್ಕೆ. ಅಂಗಾರಕ ಸಂಕಷ್ಟ ಚತುರ್ಥಿಯ ಮಹತ್ವವನ್ನು ನೋಡುವುದಾದರೆ, ಮಂಗಳವಾರದ ದಿನದಂದು ಚತುರ್ಥಿ ತಿಥಿ ಬಂದರೆ ಅದನ್ನು ಅಂಗಾರಕ ಸಂಕಷ್ಟ ಚತುರ್ಥಿ ಎಂದು ಆಚರಿಸಲಾಗುತ್ತದೆ ಮತ್ತು ಈ ದಿನ ಅತ್ಯಂತ ಮಹತ್ವದ ದಿನವಾಗಿರುತ್ತದೆ.
ಅಂಗಾರಕ ಸಂಕಷ್ಟ ಚತುರ್ಥಿ ವ್ರತವು ಗಣೇಶನ ಭಕ್ತರಿಗೆ ಅತ್ಯಂತ ಶುಭಕರವಾಗಿದ್ದು, ಅಡೆತಡೆ ನಿವಾರಣೆ, ಸಮೃದ್ಧಿ ಮತ್ತು ಆಶಯ ಈಡೇರಿಕೆಗಾಗಿ ವರ್ಷಪೂರ್ತಿ ಉಪವಾಸ ಮಾಡುವುದಕ್ಕೆ ಸಮಾನವಾದ ಪ್ರಯೋಜನಗಳನ್ನು ನೀಡುತ್ತದೆ. ಏಕೆಂದರೆ ಇದು ಗಣೇಶನ ಆಶೀರ್ವಾದವನ್ನು ಮಂಗಳ ಗ್ರಹದ ಶಕ್ತಿಯೊಂದಿಗೆ ಸಂಯೋಜಿಸುತ್ತದೆ. ವಿಶೇಷವಾಗಿ ಈ ದಿನ ಮಾಡುವ ಗಣೇಶನ ತೀವ್ರವಾದ ಪ್ರಾರ್ಥನೆಗಳು ಮತ್ತು ಉಪವಾಸ ವ್ರತವು ನಮ್ಮ ಜೀವನದಲ್ಲಿ ಆಳವಾಗಿ ಬೇರೂರಿರುವ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಮತ್ತು ಕರ್ಮದ ಅಡೆತಡೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಈ ವ್ರತವು ಉತ್ತಮ ದಾಂಪತ್ಯ ಜೀವನವನ್ನು ಆಶೀರ್ವದಿಸುವುದು, ಯೋಗ್ಯ ಸಂತಾನವನ್ನು ಪಡೆಯಲು ಸಹಾಯ ಮಾಡುವುದು, ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸಲು ಮತ್ತು ಉಜ್ವಲ ಭವಿಷ್ಯವನ್ನು ಹೊಂದಲು ಸಹಕಾರಿಯಾಗಿದೆ. ಅಂಗಾರಕ ಸಂಕಷ್ಟ ಚತುರ್ಥಿಯ ಪೂಜೆಯ ವಿಧಾನಗಳನ್ನು ನೋಡುವುದಾದರೆ, ಅಂಗಾರಕ ಸಂಕಷ್ಟ ಚತುರ್ಥಿ ಉಪವಾಸದಂದು ಸೂರ್ಯೋದಯಕ್ಕೂ ಮೊದಲು ಎಚ್ಚರಗೊಂಡು ಸ್ನಾನ ಮಾಡಿ ನಂತರ ಶುದ್ಧ ಬಟ್ಟೆಗಳನ್ನು ಧರಿಸಿ, ಸಾಧ್ಯವಾದರೆ ಈ ದಿನ ಕೆಂಪು ಬಟ್ಟೆಗಳನ್ನು ಧರಿಸಿ. ಸ್ನಾನದ ನಂತರ ನಿಮ್ಮ ಪೂಜೆಯನ್ನು ಪ್ರಾರಂಭಿಸಿ ಮತ್ತು ನಿಮ್ಮ ಕೈಯಲ್ಲಿ ಅಕ್ಕಿ ಕಾಳುಗಳು ಹಾಗೂ ಹೂವುಗಳನ್ನು ಹಿಡಿದುಕೊಂಡು ಉಪವಾಸವನ್ನು ಆಚರಿಸುವ ಪ್ರತಿಜ್ಞೆ ಮಾಡಿ. ಇದರ ನಂತರ ಈ ಅಕ್ಕಿ ಕಾಳುಗಳು ಮತ್ತು ಹೂವುಗಳನ್ನು ಗಣೇಶನಿಗೆ ಅರ್ಪಿಸಿ. ಗಣೇಶನನ್ನು ಪೂಜಿಸುವ ಸ್ಥಳದಲ್ಲಿ ಬೆಲ್ಲ ಅಥವಾ ಎಳ್ಳು ಲಡ್ಡುಗಳನ್ನು, ಸಿಹಿ ಗೆಣಸು, ಧೂಪ, ಶ್ರೀಗಂಧ, ತಾಮ್ರದ ಪಾತ್ರೆಯಲ್ಲಿ ನೀರು ಮತ್ತು ಆಯಾ ಋತುಮಾನಕ್ಕೆ ದೊರೆಯುವ ಹಣ್ಣುಗಳನ್ನು ಇಡಲು ಮರೆಯದಿರಿ. ಪೂಜಾ ಸ್ಥಳದಲ್ಲಿ ದುರ್ಗಾದೇವಿಯ ವಿಗ್ರಹವನ್ನು ತಪ್ಪದೇ ಇಡಬೇಕು. ಸಂಕಷ್ಟ ಚತುರ್ಥಿಯ ಮುಖ್ಯ ಪೂಜೆಯನ್ನು ಮುಸ್ಸಂಜೆಯ ಸಮಯದಲ್ಲಿ ಮಾಡಲಾಗುತ್ತದೆ. ಹಾಗಾಗಿ ಈ ದಿನ ಸಂಜೆ ಮತ್ತೊಮ್ಮೆ ಸ್ನಾನ ಮಾಡಿ ಪೂಜೆಯನ್ನು ಪ್ರಾರಂಭಿಸಿ ನಂತರ ದೇವರ ವಿಗ್ರಹದ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಿ, ಗಣೇಶನಿಗೆ ತಿಲಕ ಹಚ್ಚಿ ನೀರು ಅರ್ಪಿಸಿ. ಪೂಜೆಯ ಸಮಯದಲ್ಲಿ ಗಣಪತಿ ಮಂತ್ರಗಳನ್ನು ಪಠಿಸಿ ಮತ್ತು ಸಂಕಷ್ಟ ಚತುರ್ಥಿ ವ್ರತ ಕಥೆಯನ್ನು ಓದಿ ಅಥವಾ ಕೇಳಿ. ಇದಾದ ಬಳಿಕ ಗಣೇಶನಿಗೆ ಆರತಿಯನ್ನು ಮಾಡಿ ನೈವೇದ್ಯ ಅರ್ಪಿಸಿ. ರಾತ್ರಿ ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸಿ ಚಂದ್ರನನ್ನು ಆರಾಧಿಸಿದ ನಂತರ ನಿಮ್ಮ ಉಪವಾಸವನ್ನು ತ್ಯಜಿಸಬಹುದು.
ಅಂಗಾರಕ ಸಂಕಷ್ಟ ಚತುರ್ಥಿಯ ಮಂತ್ರಗಳನ್ನು ಕೇಳಿ. ಈ ಮಂತ್ರವನ್ನು ಕೇಳಿದರೆ ನಿಮ್ಮ ಜೀವನದಲ್ಲಿ ಎಲ್ಲವೂ ಶುಭವಾಗಿರುತ್ತದೆ ಹಾಗೂ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದೇ ವಿಘ್ನಗಳು ಬರುವುದಿಲ್ಲ. ಮನಸ್ಸಿನಲ್ಲಿ ವಿನಾಯಕನನ್ನು ನೆನೆದು 9 ಬಾರಿ ಈ ಮಂತ್ರವನ್ನು ಕೇಳಿದರೆ ಬೇಡಿದ ವರಗಳು ಸಿಗುತ್ತದೆ ಹಾಗೂ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ.
ಓಂ ಗಣಗಣಪತಯೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ನಮೋ ಭಗವತೆ ಗಜಾನನಾಯ. ಓಂ ಶ್ರೀ ಗಂ ಸೂಭ್ಯಾಯ ಗಣಪತಿಯೇ ವರವರದ ಸರ್ವಜನಂ ಮೇ ವಶಮಾನಯೇ ಸ್ವಾಹ. ಓಂ ಗಂ ಗಣಪತೇ ಸರ್ವಕಾರ್ಯಸಿದ್ಧಿ ಕುರು ಕುರು ಸ್ವಾಹ. ಓಂ ಓಂ ಗಣಗಣಪತಯೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ನಮೋ ಭಗವತೆ ಗಜಾನನಾಯ. ಓಂ ಶ್ರೀ ಗಂ ಸೂಭ್ಯಾಯ ಗಣಪತಿಯೇ ವರವರದ ಸರ್ವಜನಂ ಮೇ ವಶಮಾನಯೇ ಸ್ವಾಹ. ಓಂ ಗಂ ಗಣಪತೇ ಸರ್ವಕಾರ್ಯಸಿದ್ಧಿ ಕುರು ಕುರು ಸ್ವಾಹ. ಓಂ ಓಂ ಗಣಗಣಪತಯೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ನಮೋ ಭಗವತೆ ಗಜಾನನಾಯ. ಓಂ ಶ್ರೀ ಗಂ ಸೂಭ್ಯಾಯ ಗಣಪತಿಯೇ ವರವರದ ಸರ್ವಜನಂ ಮೇ ವಶಮಾನಯೇ ಸ್ವಾಹ. ಓಂ ಗಂ ಗಣಪತೇ ಸರ್ವಕಾರ್ಯಸಿದ್ಧಿ ಕುರು ಕುರು ಸ್ವಾಹ. ಓಂ ಓಂ ಗಣಗಣಪತಯೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್.
ಓಂ ನಮೋ ಭಗವತೆ ಗಜಾನನಾಯ. ಓಂ ಶ್ರೀ ಗಂ ಸೂಭ್ಯಾಯ ಗಣಪತಿಯೇ ವರವರದ ಸರ್ವಜನಂ ಮೇ ವಶಮಾನಯೇ ಸ್ವಾಹ. ಓಂ ಗಂ ಗಣಪತೇ ಸರ್ವಕಾರ್ಯಸಿದ್ಧಿ ಕುರು ಕುರು ಸ್ವಾಹ. ಓಂ ಓಂ ಗಣಗಣಪತಯೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ನಮೋ ಭಗವತೆ ಗಜಾನನಾಯ. ಓಂ ಶ್ರೀ ಗಂ ಸೂಭ್ಯಾಯ ಗಣಪತಿಯೇ ವರವರದ ಸರ್ವಜನಂ ಮೇ ವಶಮಾನಯೇ ಸ್ವಾಹ. ಓಂ ಗಂ ಗಣಪತೇ ಸರ್ವಕಾರ್ಯಸಿದ್ಧಿ ಕುರು ಕುರು ಸ್ವಾಹ. ಓಂ ಓಂ ಗಣಗಣಪತಯೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ನಮೋ ಭಗವತೆ ಗಜಾನನಾಯ. ಓಂ ಶ್ರೀ ಗಂ ಸೌಭ್ಯಾಯ ಗಣಪತಿಯೇ ವರವರದ ಸರ್ವಜನಂ ಮೇ ವಶಮಾನಯೇ ಸ್ವಾಹ. ಓಂ ಗಂ ಗಣಪತೇ ಸರ್ವಕಾರ್ಯಸಿದ್ಧಿ ಕುರು ಕುರು ಸ್ವಾಹ. ಓಂ ಓಂ ಗಣಗಣಪತಯೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ನಮೋ ಭಗವತೆ ಗಜಾನನಾಯ. ಓಂ ಶ್ರೀ ಗಂ ಸೌಭ್ಯಾಯ ಗಣಪತಿಯೇ ವರವರದ ಸರ್ವಜನಂ ಮೇ ವಶಮಾನಯೇ ಸ್ವಾಹ. ಓಂ ಗಂ ಗಣಪತೇ ಸರ್ವಕಾರ್ಯಸಿದ್ಧಿ ಕುರು ಕುರು ಸ್ವಾಹ. ಓಂ ಓಂ ಗಣಗಣಪತಯೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ನಮೋ ಭಗವತೆ ಗಜಾನನಾಯ. ಓಂ ಶ್ರೀ ಗಂ ಸೂಭ್ಯಾಯ ಗಣಪತಿಯೇ ವರವರದ ಸರ್ವಜನಂ ಮೇ ವಶಮಾನಯೇ ಸ್ವಾಹ. ಓಂ ಗಂ ಗಣಪತೇ ಸರ್ವಕಾರ್ಯಸಿದ್ಧಿ ಕುರು ಕುರು ಸ್ವಾಹ. ಓಂ ಓಂ ಗಣಗಣಪತಯೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ನಮೋ ಭಗವತೆ ಗಜಾನನಾಯ. ಓಂ ಶ್ರೀ ಗಂ ಸೂಭ್ಯಾಯ ಗಣಪತಿಯೇ ವರವರದ ಸರ್ವಜನಂ ಮೇ ವಶಮಾನಯೇ ಸ್ವಾಹ. ಓಂ ಗಂ ಗಣಪತೇ ಸರ್ವಕಾರ್ಯಸಿದ್ಧಿ ಕುರು ಕುರು ಸ್ವಾಹ. ಓಂ.